ಎಲ್ಲರಿಗೂ ನಮಸ್ಕಾರಗಳು. ನಾನು ಶಮಾ ಪಟ್ಕರ್, ನಾಲ್ಕನೇ ತರಗತಿ. ಮರಳಿ ಮಡಲಿಗೆ ಮುದ್ದು ಕೃಷ್ಣನ ಉದ್ದ ಹೆಜ್ಜೆ ಈ ವಿಷಯದ ಕುರಿತು ನನ್ನ ಅನಿಸಿಕೆಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಯಸುತ್ತೇನೆ. ವಸುದೇವ ಸುತಂ ದೇವಂ ಕಂಸ ಚಾಣೂರ ಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. ವಸುದೇವನ ದೈವ ಸ್ವರೂಪಿಯಾದ ಮಗನು, ಕಂಸ ಚಾಣೂರರನ್ನು ಮರ್ದಿಸಿದವನು, ದೇವಕಿಗೆ ಪರಮಾನಂದವನ್ನು ಉಂಟು ಮಾಡಿದವನು, ಜಗತ್ತಿಗೆ ಧರ್ಮವನ್ನು ಬೋಧಿಸಿದವನು ಆದಂತಹ ಜಗದ್ಗುರು ಶ್ರೀಕೃಷ್ಣನಿಗೆ ನನ್ನ ಪ್ರಣಾಮಗಳು. ಭಗವಾನ್ ಶ್ರೀಕೃಷ್ಣನು ಮಹಾವಿಷ್ಣುವಿನ ದಶಾವತಾರಗಳಲ್ಲಿ ಒಂದಾದ ಎಂಟನೇ ಅವತಾರ. ಚಂದ್ರಮಾನ ರೀತಿಯಲ್ಲಿ ಬರುವ ಸಿಂಹ ಮಾಸದ ರೋಹಿಣಿ ನಕ್ಷತ್ರದ ದಿನದಂದು ಶ್ರೀಕೃಷ್ಣನ ಜನ್ಮದಿನ. ಶ್ರಾವಣ ಮಾಸದಲ್ಲಿ ಬರುವ ಕೃಷ್ಣ ಪಕ್ಷದ ಅಷ್ಟಮಿಯ ದಿನದಂದು ಶ್ರೀಕೃಷ್ಣನು ಜನಿಸಿದನು. ಈ ಪುಣ್ಯ ದಿನವನ್ನು ಶ್ರೀಕೃಷ್ಣ ಜನ್ಮಾಷ್ಟಮಿ, ಗೋಕುಲಾಷ್ಟಮಿ ಎಂದೆಲ್ಲಾ ಕರೆಯುತ್ತಾರೆ. ಭಗವಾನ್ ಶ್ರೀಕೃಷ್ಣನ ಜನನಕ್ಕೆ ಪುರಾಣದಲ್ಲಿ ಒಂದು ಕಥೆ ಇದೆ. ಕೃಷ್ಣನ ಮಾವ ಕಂಸ, ಅವನು ತುಂಬಾ ದುಷ್ಟ. ಅವನ ತಂದೆಯಾದ ಉಗ್ರಸೇನನನ್ನು ಬಂದಿ ಮಾಡಿ ಅವನೇ ಮಥುರೆಯ ರಾಜ ಎಂದು ಮೆರೆಯುತ್ತಿದ್ದ. ಅವನ ತಂಗಿಯಾದ ದೇವಕಿಯನ್ನು ವಸುದೇವನಿಗೆ ಕೊಟ್ಟು ಮದುವೆ ಮಾಡಿ ಬೀಳ್ಕೊಡುವ ಸಮಯದಲ್ಲಿ ಅವನಿಗೆ ಒಂದು ಅಶರೀರವಾಣಿ ಕೇಳಿಸಿತು. ಅದೇನೆಂದರೆ, ಎಲೇ ಕಂಸ, ದೇವಕಿಗೆ ಹುಟ್ಟುವ ಎಂಟನೇ ಮಗನಿಂದ ನಿನ್ನ ಸಂಹಾರವಾಗುತ್ತದೆ ಎಂದು ಅಶರೀರವಾಣಿ ಕೇಳಿಸಿತು. ಆಗ ಕಂಸನು ದೇವಕಿಯನ್ನು ಕೊಲ್ಲಲು ಹೋದಾಗ ವಸುದೇವನು ತಡೆದು, ದೇವಕಿಯನ್ನು ಕೊಲ್ಲಬೇಡ, ದೇವಕಿಗೆ ಹುಟ್ಟುವ ಎಲ್ಲಾ ಮಕ್ಕಳನ್ನು ನಿನಗೇ ಅರ್ಪಿಸುತ್ತೇವೆ ಎಂದು ಪ್ರಮಾಣ ಮಾಡಿದ. ನಂತರ ಕಂಸನು ವಸುದೇವ ಮತ್ತು ದೇವಕಿಯನ್ನು ಕಾರಾಗೃಹದಲ್ಲಿ ಬಂಧಿಸಿಟ್ಟನು. ಆಗ ವಸುದೇವನು ದೇವಕಿಗೆ ಹುಟ್ಟುವ ಎಲ್ಲಾ ಏಳು ಮಕ್ಕಳನ್ನು ಕಂಸನು ಕೊಂದನು. ನಂತರ ಎಂಟನೇ ಮಗುವಾಗಿ ಶ್ರೀಕೃಷ್ಣನು ಅಷ್ಟಮಿಯ ದಿನ ರಾತ್ರಿ ಕಾರಾಗೃಹದಲ್ಲೇ ಜನಿಸಿದನು. ಆಗ ವಸುದೇವನು ಶ್ರೀಕೃಷ್ಣನನ್ನು ಬುಟ್ಟಿಯಲ್ಲಿ ಹಾಕಿಕೊಂಡು ತುಂಬಿ ಹರಿಯುತ್ತಿದ್ದ ಯಮುನಾ ನದಿಯನ್ನು ದಾಟಿ ಗೋಕುಲಕ್ಕೆ ತೆರಳಿದನು.
ಅಲ್ಲಿ ಆಗ ತಾನೇ ಹುಟ್ಟಿರುವ ನಂದ ಮತ್ತು ಯಶೋದೆಯ ಮಗಳನ್ನು ಎತ್ತಿಕೊಂಡು ಅವನ ಮಗನನ್ನು ಅಲ್ಲೇ ಇಟ್ಟು ಕಾರಾಗೃಹಕ್ಕೆ ತೆರಳಿದನು. ಆಗ ಕಂಸನಿಗೆ ಮಗುವಿನ ಅಳುವ ದನಿ ಕೇಳಿ ಕೃಷ್ಣನು ಜನಿಸಿದ್ದಾನೆ ಎಂದು ಭಾವಿಸಿ ಕೊಲ್ಲಲು ಹೋದಾಗ ಅದು ಯೋಗಮಾಯೆಯಾಗಿ ಬದಲಾಯಿತು. ಆಗ ಅದು, ಎಲೆ ಕಂಸ, ನಿನ್ನನ್ನು ಸಂಹಾರ ಮಾಡುವ ಕೃಷ್ಣ ಗೋಕುಲದಲ್ಲಿದ್ದಾನೆ, ನಾನು ಯೋಗಮಾಯೆ ಆದಿಶಕ್ತಿ ಎಂದು ಹೇಳಿ ಮಾಯವಾದಳು. ನಂತರ ಕೃಷ್ಣನು ಅವನ ಪುಟ್ಟ ಹೆಜ್ಜೆಯನ್ನು ಇಡುತ್ತಾ ಗೋಕುಲ ಮತ್ತು ಬೃಂದಾವನದಲ್ಲಿ ಬಲರಾಮನ ಜೊತೆ ಬೆಳೆದನು. ದುಷ್ಟ ಕಂಸನು ಕಳಿಸಿದ ಪೂತನಿ, ಅಘಾಸುರ, ತೃಣಾವರ್ತ, ವತ್ಸಾಸುರ, ಧೇನುಕಾಸುರ, ಶಕಟಾಸುರ ಇನ್ನೂ ಮುಂತಾದ ಕಂಸನ ರಕ್ಕಸರನ್ನು ಸೋಲಿಸಿ ಸಂಹರಿಸಿದನು. ಕಾಳಿಂಗದ ಸರ್ಪದ ಮೇಲೆ ನರ್ತನ ಮಾಡಿ ಸೆಣಸಿ ಸೋಲಿಸಿದನು. ನಂತರ ಮಥುರೆಗೆ ಬಂದು ಮದದಿಂದ ಮೆರೆಯುತ್ತಿದ್ದ ಕಂಸನನ್ನು ಮಣಿಸಿ ಮರ್ದಿಸಿದನು. ಸೆರೆಮನೆಯಲ್ಲಿದ್ದ ತನ್ನ ತಂದೆ ತಾಯರನ್ನು ಮುಕ್ತಿಗೊಳಿಸಿ ತನ್ನ ಮಾತಾಪಿತರರ ಮಡಿಲನ್ನು ಸೇರಿದನು. ಆತ್ಮೀಯರೇ, ಹೀಗೆ ಭಗವಾನ್ ಕೃಷ್ಣನು ಅಧರ್ಮವನ್ನು ನಾಶ ಮಾಡಿ ಧರ್ಮವನ್ನು ಸಂಸ್ಥಾಪನೆ ಮಾಡಿದನು. ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ, ಅಂದರೆ ಧರ್ಮವನ್ನು ಸಂಸ್ಥಾಪನೆ ಮಾಡಲು ಪ್ರತಿ ಯುಗದಲ್ಲಿಯೂ ಮತ್ತೆ ಮತ್ತೆ ಅವತರಿಸಿ ಬರುತ್ತೇನೆ ಎನ್ನುತ್ತಾನೆ ಶ್ರೀಕೃಷ್ಣ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಧನ್ಯವಾದಗಳು.